Happy birthday to you, happy birthday to you, happy birthday to you.
Hello, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಈ ಸಲ ಅಂತೂ ನಾನು ವ್ಲಾಗ್ನ ತುಂಬಾ ದಿವಸ ಆದಮೇಲೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ಸಮ್ ರೀಸನ್ಸ್ ಅಂತಲೇ ಹೇಳ್ಬೋದು. ಆ ರೀಸನ್ಸ್ ಏನು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈ ಸಲ ನಾವು ನಮ್ಮ ಮನೇಲಿ ಸೆಲೆಬ್ರೇಷನ್ ಮಾಡ್ತಾ ಇರೋದು ನಮ್ಮ ದಶು ಬರ್ತಡೇನ. ಹಾಗಾಗಿ ನಾವು ಅರ್ಚನೆ ಮಾಡಿಸ್ಕೊಬರೋಣ ಅಂತ ಬೆಳಗ್ಗೆನೆ ಎಲ್ಲ ಫ್ಯಾಮಿಲಿ ಎಲ್ಲ ಹೊರಟು ದೇವಸ್ಥಾನಕ್ಕೆ ಹೋದ್ವಿ. ನಾವು ಪ್ರತಿ ಸಲ ನಮ್ಮ ಮನೇಲಿ ಯಾರದೇ ಬರ್ತಡೇ ಆಗಲಿ ಏನೇ ವಿಶೇಷ ಆಗಲಿ ನಾವು ಹೋಗೋದು ಪುಷ್ಪಗಿರಿ ದೇವಸ್ಥಾನಕ್ಕೆ. ಪುಷ್ಪಗಿರಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಸಪ್ರೇಟ್ ವಿಡಿಯೋನ ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಿರೋ ಮಲ್ಲಿಕಾರ್ಜುನ ಸ್ವಾಮಿ ಹಾಗೂ ಪಾರ್ವತಿ ದೇವಿಗೆ ಮೊದಲಿಗೆ ಅರ್ಚನೆ ಎಲ್ಲ ಸಲ್ಲಿಸ್ಬಿಟ್ಟು ನಾವು ಹೋಗಿರೋದು ಅಲ್ಲೇ ಪಕ್ಕದಲ್ಲಿರೋ ಒಂದು ಮಠಕ್ಕೆ. ಆ ಮಠದಲ್ಲಿರೋದು ಶ್ರೀ ಅಜ್ಜಯ್ಯ ಸ್ವಾಮಿ. ಹೇಳೋವಾಗ ಮಠ ಅಂತ ಅಂದ್ರೂ ಇದು ದೇವಸ್ಥಾನಕ್ಕಿಂತಲೂ ತುಂಬಾನೇ ದೊಡ್ಡದಾಗಿದೆ. ದೇವಸ್ಥಾನನೇ ಬೆಟ್ಟದಲ್ಲಿದ್ರೂ ಈ ಬೆಟ್ಟದ ಪಕ್ಕದಲ್ಲಿ ಇನ್ನೂ ಎತ್ತರಕ್ಕೆ ಈ ದೇವಸ್ಥಾನನ ನಿರ್ಮಿಸಿದ್ದಾರೆ. ಆದ್ರೂ ಈ ದೇವಸ್ಥಾನ ನೋಡೋದು ಅಂದ್ರೆ ಅಷ್ಟು ಖುಷಿ. ಇಲ್ಲಿ ಅಜ್ಜಯ್ಯ ಸ್ವಾಮಿ ಇರೋದ್ರಿಂದ ಅವ್ರ ದರ್ಶನಕ್ಕೆ ಅಂತ ಮೇಲ್ಗಡೆ ಹತ್ಕೊಂಡು ಹೋಗ್ಬೇಕು. ಹೋಗೋದಷ್ಟೇ ಅಲ್ಲ, ಹೋಗೋವಾಗ ನಿಮಗೆ ಒಳ್ಳೆ ಒಂದು ಗಾರ್ಡನಿಂಗುನು ಇದೆ. ನಾವು ಪ್ರತಿ ಸಲ ಬಂದಾಗ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಿರ್ವಿ. ಆದರೆ ಈ ಸಲ ತುಂಬ ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ನಾವಿಲ್ಲಿ ಅಜ್ಜಯ್ಯ ಸ್ವಾಮಿ ದರ್ಶನನು ಮಾಡ್ಕೊಂಡು ಹೋಗೋಣ ಅಂತ ಹೊರಟ್ವಿ. ಹಾಗೆ ಮುಂದಕ್ಕೆ ಹೊರಟ್ರೆ ಒಳ್ಳೆ ವ್ಯೂಸ್ ಕೂಡ ಇತ್ತು. ಈ ಪ್ರಕೃತಿ ಸೌಂದರ್ಯ ಸವಿತಾ ಹೋಗೋದು ಅದರಲ್ಲಿರೋ ಖುಷಿನೇ ಬೇರೆ. ನಮ್ಮ ಮಕ್ಳಿಗಂತೂ ಯಾವುದೋ ಒಂದು ಪಾರ್ಕಿಗೆ ಕರ್ಕೊಂಡು ಹೋಗಿದೀವಿ ಅನ್ನೋ ಅಷ್ಟು ಖುಷಿ. ಇನ್ನು ಮಳೆಗಾಲದಲ್ಲಿ ಇದನ್ನೆಲ್ಲ ನೋಡೋದು ತುಂಬಾನೇ ಖುಷಿ ಅನ್ಸುತ್ತೆ. ದಿನದಿಂದ ದಿನಕ್ಕೆ ಈ ಜಾಗದಲ್ಲಿ ಒಂದಲ್ಲ ಒಂದು ರಿನೋವೇಷನ್ ನಡೀತಾನೆ ಇರುತ್ತೆ. ಇದಿಷ್ಟೇ ಅಲ್ಲದೆ ನೀವಿಲ್ಲಿ ಶಿವನ್ ಸ್ಟ್ಯಾಚು ಕೂಡ ನೋಡ್ಬೋದು. ಶಿವನ್ ಸ್ಟ್ಯಾಚು ಇರೋ ಪ್ಲೇಸಲ್ಲಂತೂ ತುಂಬಾನೇ ಚೆನ್ನಾಗಿ ಗಾಳಿ ಬೀಸುತ್ತೆ. ಅಲ್ಲೇ ಮೈ ಮರೆಯೋದಂತೂ ಖಂಡಿತ. ಇನ್ನ ಮುಂದಕ್ಕೆ ಹಾಗೆ ಹೊರಟ್ರೆ ಸಿಗುತ್ತೆ ಶ್ರೀ ಅಜ್ಜಯ್ಯ ಸ್ವಾಮಿಯವರ ಗದ್ದುಗೆ. ನೋಡಿ, ಇವರೇ ಶ್ರೀ ಅಜ್ಜಯ್ಯ ಸ್ವಾಮಿ ಅಂತ. ಇನ್ನ ಈ ದೇವಸ್ಥಾನ ಬಂದು ಲಿಂಗಾಯತ್ ಸಮುದಾಯಕ್ಕೆ ಸೇರಿದ್ದು ಅಂತಲೂ ಹೇಳ್ತಾರೆ. ದೇವಸ್ಥಾನದ ಹೊರಗಡೆ ಬಂದು ಅಲ್ಲಿಂದ ವ್ಯೂಸ್ ನೋಡ್ತಾ ಇದ್ರೆ ಅಂತೂ ಕಳ್ದೋಗೋದು ಗ್ಯಾರಂಟಿ. ತುಂಬಾ ಎತ್ತರದಲ್ಲಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ನಮ್ಮ ಹಾಸನ್ ಸುತ್ತಮುತ್ತ ಇರೋ ಮನೆಗಳಾಗ್ಲಿ ಕೆರೆಗಳಾಗ್ಲಿ ಎಲ್ಲಾನು ಇಲ್ಲಿಂದ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಇದಿಷ್ಟೇ ಅಲ್ಲ, ಇಲ್ಲಿ ಒಂದು ಇನ್ನೊಂದು ವಿಶೇಷನೂ ನೋಡ್ಬೋದು ನೀವು. ಇಲ್ಲಿ ನಮ್ ದೇಶದಲ್ಲಿರೋ ಹನ್ನೆರಡು ಜ್ಯೋತಿರ್ಲಿಂಗನ ಒಂದೇ ಕಡೆನೂ ನೋಡ್ಬೋದು. ಎಲ್ಲಾರ್ಗೂ ಎಲ್ಲಾ ಜ್ಯೋತಿರ್ಲಿಂಗನ ದರ್ಶನ ಮಾಡೋ ಭಾಗ್ಯ ಇರಲ್ಲ. ಆದರೆ ಇಲ್ಲಿ ಒಂದೇ ಕಡೆ ಎಲ್ಲ ಜ್ಯೋತಿರ್ಲಿಂಗನ ನೋಡ್ಬೋದು. ಅದಷ್ಟೇ ಅಲ್ಲದೆ ಆ ಆ ದೇವಸ್ಥಾನದ ಬಗ್ಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇನ್ನು ನಾವು ಹೆಣ್ಮಕ್ಳು ಕೇಳಬೇಕಾಗೇ ಇಲ್ಲ, ಗಿಡ ಮರ ನೋಡಿದ್ರೆ ಅಲ್ಲೇ ಕಳ್ದೋಗ್ಬಿಡ್ತೀವಿ.
ಯಾವುದೋ ಒಂದು ವಿಶೇಷವಾದ ಹೂ ನೋಡ್ದಂಗೆ ನನಗೆ ಫೀಲ್ ಆಗ್ತಿತ್ತು. ತುಂಬಾ ಚೆನ್ನಾಗಿ ಗಾಳಿನೂ ಬೀಸ್ತಾ ಇತ್ತು. ಈ ಗಾಳಿ ನಡುವೆ ಆ ಪ್ರಕೃತಿನ ಸವಿಯೋದ್ರಲ್ಲಿರೋ ಖುಷಿನೇ ಬೇರೆ. ಇನ್ನು ಇಷ್ಟೆಲ್ಲ ನಡೆಯುವಷ್ಟರಲ್ಲಿ ನನ್ನ ಮಗಳಿಗೆ ಸುಸ್ತಾಯಿತು ಅಂತ ಹೇಳ್ಬಿಟ್ಟು ಅವಳನ್ನ ಅವ್ರ ತಲೆ ಮೇಲೆ ಹೊತ್ಕೊಂಡು ಮೆರೆದಾಡ್ಕೊಂಡು ಬರ್ತಾ ಇದ್ರು. ಇನ್ನು ನಾವು ಹೋಗುವಾಗ ತುಂಬಾನೇ ಲೇಟ್ ಆಗಿತ್ತು. ಆದ್ರೂ ನಮಗೆ ಇಲ್ಲಿ ಪ್ರಸಾದ ಸಿಕ್ತು. ಕೆಲವರು ದೇವರಿಗೆ ಅರ್ಪಿಸಕ್ಕೆ ಅಂತ ಹೇಳ್ಬಿಟ್ಟು ಪ್ರಸಾದನ ತಂದಿರ್ತಾರೆ. ಸೊ ಹಾಗಾಗಿ ನಮ್ಮನ್ನು ಊಟ ಕರೆದ್ರು, ನಾವು ಅಲ್ಲಿ ಊಟ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋ ಅಷ್ಟರಲ್ಲಿ ಸಂಜೆ ಆಗಿತ್ತು. ಸೊ ನಮ್ಮ ದಶು ಬರ್ತ್ಡೇಗೆ ಸಿಂಪಲ್ ಆಗಿ ಅರೇಂಜ್ಮೆಂಟ್ನ ಮಾಡಿಕೊಂಡು ಪಲಾವ್ ಮತ್ತು ಪಾಯಸ ಮಾಡೋಣ ಅಂತ ಹೊರಟ್ವಿ. ಅಷ್ಟರಲ್ಲಿ ನಮ್ಮ ಸುಧಮ್ಮ ಬಂದರು. ಸೊ ಅವರೇ ಪಲಾವ್ನೆಲ್ಲ ಮಾಡಿ ರೆಡಿ ಮಾಡಿದರು. ನಮ್ಮ ಸುಧಮ್ಮ ಅಡುಗೆನೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅವ್ರು ಇನ್ನೇನಾದರೂ ಅಡುಗೆ ಮಾಡಿದರು ಅಂದರೆ ಅದು ಫಸ್ಟ್ ಕ್ಲಾಸ್ ಅಂತಲೇ ಹೇಳ್ಬೋದು. ಒಂದು ಕಡೆ ಪಲಾವಿಗಿಟ್ರೆ ಇನ್ನೊಂದು ಕಡೆ ಶಾವಿಗೆ ಪಾಯಸನೂ ಮಾಡ್ಕೊಂಡ್ವಿ. ಇನ್ನು ನಮ್ಮ ಮನೆಯಲ್ಲಿ ದಶುಗೆ ಸ್ಪೈಡರ್ ಮ್ಯಾನ್ ಇಷ್ಟ ಅಂತ ಹೇಳ್ಬಿಟ್ಟು ಆ ಥೀಮಲ್ಲೇ ನಾವು ಕೇಕ್ನ ಮಾಡಿಸಿದ್ವಿ. ನಮಗೆ ಹೆತ್ತೋರಿಗೆ ಹೇಗಂದರೆ ನಮ್ಮ ಮಕ್ಕಳ ಖುಷಿಗಿಂತ ಬೇರೆ ನಮಗೆ ಇನ್ಯಾವುದೂ ಇಲ್ಲ. ಹಾಗೆ ಸಿಂಪಲಾಗಿ ಮನೇಲಿದ್ದಿರೋ ವಸ್ತುಗಳಲ್ಲೇ ಸ್ವಲ್ಪ ಹಾಗೆ ಅರೇಂಜ್ಮೆಂಟ್ನೆಲ್ಲ ಮಾಡಿಕೊಂಡು ಅವ್ರಿಗೆ ಬೇಕಾಗಿರೋ ತಿಂಡಿ ತಿನಿಸನ್ನೆಲ್ಲ ಇಟ್ಕೊಂಡು ಹಾಗೆ ಅರೇಂಜ್ ಮಾಡಿದ್ವಿ. ಇನ್ನು ನಮ್ಮ ದಶುದು ಮೂರನೇ ವರ್ಷ ಬರ್ತಡೇ ಆಗಿತ್ತಲ್ಲ, ಸೊ ಹಾಗಾಗಿ ಫ್ಯಾಮಿಲಿಲೇ ಸ್ವಲ್ಪ ಮಂದಿನಷ್ಟೇ ಕರೆದಿದ್ವಿ. ತುಂಬ ಗ್ರ್ಯಾಂಡಾಗಿ ಏನೂ ಅಲ್ಲ, ಸಿಂಪಲ್ ಆಗಿ ಎಲ್ಲರೂ ಸೇರಿಕೊಂಡು ಸೆಲೆಬ್ರೇಷನ್ನ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಮನೇಲಂತೂ ದಶು ಬರ್ತಡೇ ಆಗಲಿ ವಂಶಿ ಬರ್ತಡೇ ಆಗಲಿ ಇಬ್ರು ಸೇರಿಕೊಂಡು ಅವರಿಬ್ರು ಬರ್ತಡೇ ಅನ್ನೋ ಥರನೇ ಸೆಲೆಬ್ರೇಟ್ ಮಾಡ್ತಾರೆ. ಅವರಿಗೊಂಥರ ಈ ಸ್ಪಾರ್ಕಲ್ಲು ಕೇಕ್ ಕಟ್ ಮಾಡೋದು ಅಂದರೆ ಅಷ್ಟು ಇಷ್ಟ. ಇವಿಷ್ಟೇ ಅಲ್ಲದೆ ಕೇಕು ತಿನ್ಬೋದು ಅನ್ನೋ ಎಕ್ಸೈಟ್ಮೆಂಟ್. ನಾವೂ ಅಷ್ಟೇ, ಒಬ್ರಿಗೆ ಬಟ್ಟೆ ತಂದರೆ ಇಬ್ರಿಗೂ ತರ್ತೀವಿ, ಒಬ್ಬೊಬ್ರಿಗೆ ಅಂತ ತಂದಿರೋದು ಯಾವತ್ತೂ ಇಲ್ಲ. ಯಾಕಂದ್ರೆ ಪ್ರತಿ ಹಬ್ಬನೂ ಇಬ್ರು ಈಕ್ವಲ್ ಆಗಿ ನಂದು ನಿಂದು ಅನ್ಕೊಂಡು ಶೇರ್ ಮಾಡ್ಕೋತಾರೆ. ಅವರಿಬ್ರು ಖುಷಿಗೆ ನಾವ್ಯಾಕೆ ಅಡ್ಡಿಯಾಗೋಣ ಹೇಳಿ? ಸೊ ಹಾಗಾಗಿ ಇಬ್ರು ಈಕ್ವಲ್ ಆಗಿ ಟ್ರೀಟ್ ಮಾಡ್ತೀವಿ. ಕಷ್ಟನೋ ಸುಖನೋ ಇರೋದ್ರಲ್ಲಿ ಹಂಚ್ಕೊಂಡು ಖುಷಿ ಖುಷಿಯಾಗಿರ್ಬೇಕು. ನಮ್ಮ ಮನೇಲಂತೂ ಎಲ್ಲರೂ ಅದೇ ಮೆಂಟಾಲಿಟಿ. ನಾವು ಇಷ್ಟಪಡೋದು ಅಷ್ಟೇ, ನಮ್ಮ ಮಕ್ಕಳು ಈಕ್ವಲ್ ಆಗಿ ಹಾಗೆ ಇರಲಿ ಅನ್ನೋದು. ಎಲ್ಲ ಆದಮೇಲೆ ನಮ್ಮ ಮಕ್ಕಳು ಕೇಕ್ ಕಟ್ ಮಾಡಿ ಇನ್ನೆಲ್ಲಿ ದೃಷ್ಟಿ ಆಗಿರುತ್ತೋ ಅಂತ ಹೇಳಿ ಅವ್ರ ಅಜ್ಜಿ ಇಬ್ಬರಿಗೂ ದೃಷ್ಟಿ ಉಳಿಸಿದ್ರು. ಅವರು ಒಂದ್ ಕಡೆ ಆರತಿ ಮಾಡ್ತಾ ಕೂತಿದ್ರೆ ಇವರೆಲ್ಲ ಕೇಕ್ ತಿನ್ನೋದ್ರಲ್ಲೇ ಬ್ಯುಸಿ ಆಗಿದ್ರು. ನಮ್ಮ ಮನೇಲಿ ದಶುಗೂ ವಂಶಿಗೂ ಆರಾರು ತಿಂಗಳು ಡಿಫ್ರೆನ್ಸು. ಸೊ ಹಾಗಾಗಿ ಆರಾರು ತಿಂಗಳಿಗೊಂದ್ಸಲ ಬರ್ತಡೇ ಬರುತ್ತೆ. ನಮ್ಮ ಮಕ್ಳಿಗಂತೂ ಬರ್ತಡೇ ಸಂಭ್ರಮಕ್ಕಿಂತ ಕೇಕ್ ತಿನ್ನೋ ಸಂಭ್ರಮನೇ ಹೆಚ್ಚಾಗಿತ್ತು. ಸೊ ಇದಿಷ್ಟು ನಮ್ಮ ದಶು ಬರ್ತ್ಡೇ ವ್ಲಾಗ್. ಇನ್ನಷ್ಟು ನಮ್ಮ ಫ್ಯಾಮಿಲಿ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.